ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡುವುದು ಹೊಸ Pooja Bumper Lottery 2025ರ ಬಗ್ಗೆ. ಈ ವರ್ಷದ ಬಂಪರ್ ಲಾಟರಿಯ ಮೊದಲ ಬಹುಮಾನ ಎಷ್ಟು ಗೊತ್ತಾ? ₹12 ಕೋಟಿ. ಹೌದು ಸ್ನೇಹಿತರೆ, ಇದು ಕೇರಳ ರಾಜ್ಯ ಲಾಟರಿ ಇಲಾಖೆಯಿಂದ ಬಿಡುಗಡೆ ಆಗುವ ಅತ್ಯಂತ ದೊಡ್ಡ ಉತ್ಸವ ಲಾಟರಿಗಳಲ್ಲಿ ಒಂದು. ಪೂರ್ಣ ವಿವರ, ಟಿಕೆಟ್ ಬೆಲೆ, ಬಹುಮಾನ ಪಟ್ಟಿ, ಡ್ರಾ ಡೇಟ್ ಮತ್ತು ಹೇಗೆ ಖರೀದಿಸಬೇಕು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಆದರೆ ಮೊದಲು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, LIKE ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ.
ಪೂಜಾ ಬಂಪರ್ ಎಂದರೆ ಕೇರಳ ಸರಕಾರದ ಅಧಿಕೃತ ಲಾಟರಿ. ಇದು ಪ್ರತಿ ವರ್ಷ ಪೂಜಾ ಸೀಸನ್ ವೇಳೆ ಬಿಡುಗಡೆಯಾಗುತ್ತದೆ. ರಾಜ್ಯದ ಲಾಟರಿ ಇಲಾಖೆ ಜನರಿಗೆ ಕಾನೂನುಬದ್ಧವಾಗಿ ಭಾಗವಹಿಸಲು ಅವಕಾಶ ನೀಡುತ್ತದೆ. ಈ ಲಾಟರಿ ಓಣಂ, ವಿಷು, ಕ್ರಿಸ್ಮಸ್, ಮಾನ್ಸೂನ್ ಲಾಟರಿಗಳ ಜೊತೆಗೆ ಒಂದು ಪ್ರಮುಖ ಬಂಪರ್ ಆಗಿದೆ. ಹೀಗಾಗಿ ಇದು ನಕಲಿ ಅಥವಾ ಪ್ರೈವೇಟ್ ಲಾಟರಿ ಅಲ್ಲ, 100% ಸರ್ಕಾರದ ನಿಯಂತ್ರಣದಲ್ಲಿ ನಡೆಯುವ ಅಧಿಕೃತ ಯೋಜನೆ. ಈ ಬಂಪರ್ ಲಾಟರಿಯ ಟಿಕೆಟ್ ಬೆಲೆ ₹300 ಮಾತ್ರ, GST ಒಳಗೊಂಡಂತೆ. ಒಟ್ಟು 5 ಸೀರೀಸ್ಗಳಲ್ಲಿ ಟಿಕೆಟ್ಗಳು ಬಿಡುಗಡೆಯಾಗುತ್ತವೆ. JA, JB, JC, JD, JE. ಪ್ರತಿ ಸೀರೀಸ್ನಲ್ಲಿ ಲಕ್ಷಾಂತರ ಟಿಕೆಟ್ಗಳು ಇರುತ್ತವೆ. ಈ ವರ್ಷದ Pooja Bumper 2025 draw date ಅಂದಾಜು ನವೆಂಬರ್ 20ರ ಸುತ್ತಮುತ್ತ ತಿರುವನಂತಪುರಂನಲ್ಲಿ ನಡೆಯಲಿದೆ. ಡ್ರಾ ದಿನ ಸರ್ಕಾರದ ಅಧಿಕೃತ ವೆಬ್ಸೈಟ್ನಲ್ಲಿ ಇರುತ್ತದೆ. ಅಂದರೆ ನೀವು ನಿಮ್ಮ ಟಿಕೆಟ್ ನಂಬರನ್ನು ವೆಬ್ಸೈಟಲ್ಲಿ ನೋಡಬಹುದು. ಹೀಗಾದರೆ ಬಹುಮಾನಗಳ ಪಟ್ಟಿ ನೋಡೋಣ. ಮೊದಲ ಬಹುಮಾನ ₹12 ಕೋಟಿ, ಒಬ್ಬ ಮಾತ್ರ ವಿಜೇತ. ಎರಡನೇ ಬಹುಮಾನ 1 ಕೋಟಿ, ಪ್ರತಿ ಸೀರೀಸ್ಗೆ ಒಂದು ವಿಜೇತ. ಮೂರನೇ ಬಹುಮಾನ 10 ಲಕ್ಷ, ಪ್ರತಿ ಸೀರೀಸ್ಗೆ 2 ವಿಜೇತರು. ನಾಲ್ಕನೇ ಬಹುಮಾನ 3 ಲಕ್ಷ, ಐದನೇ ಬಹುಮಾನ 2 ಲಕ್ಷ. ಆಮೇಲೆ ಅನೇಕ ಸಾಂತ್ವನ ಬಹುಮಾನಗಳು 5,000, 1,000, 500, 300 ರೂಪಾಯಿಗಳಷ್ಟಿವೆ. ಒಟ್ಟು ಬಹುಮಾನ ಮೊತ್ತ ಕೋಟ್ಯಾಂತರ ರೂಪಾಯಿಗಳಷ್ಟಿದೆ. ಹೀಗಾಗಿ ಸಾವಿರಾರು ಜನರಿಗೆ ಒಂದಲ್ಲೊಂದು ಬಹುಮಾನ ಸಿಗುವ ಸಾಧ್ಯತೆ ಇರುತ್ತದೆ. ಇದೀಗ ಮುಖ್ಯ ವಿಷಯ, ಟಿಕೆಟ್ ಹೇಗೆ ಖರೀದಿಸಬಹುದು ಮತ್ತು ಎಲ್ಲಿ ಖರೀದಿಸಬಹುದು. ಅಧಿಕೃತ Kerala Lottery ಏಜೆಂಟ್ಗಳಿಂದ ಮಾತ್ರ ಖರೀದಿಸಿ. ಯಾವುದೇ ನಕಲಿ ಸೈಟ್ ಅಥವಾ ವಾಟ್ಸಪ್ ಗ್ರೂಪ್ ಮೂಲಕ ಖರೀದಿಸಬೇಡಿ. ಕೇರಳದ ಹೊರಗಡೆ ಇದ್ದವರು ಟಿಕೆಟ್ಗಳನ್ನು ಕೊರಿಯರ್ ಮೂಲಕ ಪಡೆಯಬಹುದು, ಆದರೆ ಟ್ರಸ್ಟೆಡ್ ಏಜೆಂಟ್ಗಳಿಂದ ಮಾತ್ರ. ನಿಮ್ಮ ಟಿಕೆಟ್ ನಂಬರನ್ನು ಸರಿಯಾಗಿ ದಾಖಲಿಸಿಕೊಳ್ಳಿ ಮತ್ತು ಸುರಕ್ಷಿತವಾಗಿ ಇಟ್ಕೊಳ್ಳಿ. ಡ್ರಾ ಫಲಿತಾಂಶ ಪ್ರಕಟವಾದ ನಂತರ ವಿಜೇತರು ತಮ್ಮ ಟಿಕೆಟ್ ನಂಬರನ್ನು ಅಧಿಕೃತ ವೆಬ್ಸೈಟ್ಗಳಲ್ಲಿ ಪರಿಶೀಲಿಸಬಹುದು. ಮೊದಲು ಅಥವಾ ದೊಡ್ಡ ಬಹುಮಾನ ಗೆದ್ದವರು ತಿರುವನಂತಪುರಂ ಲಾಟರಿ ಕಚೇರಿಗೆ ಹೋಗಿ ಕ್ಲೇಮ್ ಮಾಡಬೇಕು. 1 ಲಕ್ಷಕ್ಕಿಂತ ಕಡಿಮೆ ಬಹುಮಾನಗಳು ಜಿಲ್ಲಾ ಕಚೇರಿಗಳಲ್ಲಿ ದೊರೆಯುತ್ತವೆ. ಪ್ರತಿ ವಿಜೇತನು ಐಡಿ ಪ್ರೂಫ್, ಪಾನ್ ಕಾರ್ಡ್ ಮತ್ತು ಬ್ಯಾಂಕ್ ವಿವರ ನೀಡಿ 30 ದಿನಗಳ ಒಳಗೆ ಕ್ಲೇಮ್ ಮಾಡಬೇಕು. ಸ್ನೇಹಿತರೆ, ಲಾಟರಿ ಅಂದರೆ ಅದೃಷ್ಟದ ಆಟ. ಹೀಗಾಗಿ ಅದನ್ನು ಹೂಡಿಕೆ ಅಥವಾ ಹಣದ ಮೂಲ ಎಂದು ನೋಡಬೇಡಿ. ಕೇವಲ ಮನೋರಂಜನೆ ಅಥವಾ ಪ್ರಯತ್ನಕ್ಕಾಗಿ ಖರೀದಿಸಬಹುದು. ಆದರೆ ಯಾವಾಗಲೂ ಅಧಿಕೃತ ವರ್ಗದಲ್ಲೇ ಟಿಕೆಟ್ ತೆಗೆದುಕೊಳ್ಳಿ. ನಕಲಿ ಸೈಟ್ಗಳಿಂದ ದೂರವಿರಿ. ಯಾರಾದರೂ ಗೆದ್ದರೋ ಅವರ ಅದೃಷ್ಟ. ಆದರೂ ಒಂದು ದಿನ ನಿಮ್ಮ ಟಿಕೆಟ್ ನಂಬರಿಗೂ ಅದೃಷ್ಟ ಸಿಗಬಹುದು.
ವಿಡಿಯೋ ಉಪಯುಕ್ತವಾಗಿದೆ ಅಂದರೆ LIKE ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಬರೆಯಿರಿ. ಮತ್ತಷ್ಟು ಲಾಟ್ರಿ ಮತ್ತು ಮಾಹಿತಿ ವಿಡಿಯೋಗಳಿಗಾಗಿ ಚಾನಲನ್ನು SUBSCRIBE ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.